ಕೇಳಿದ್ರ ಯಾವ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ, ವಿನಾಯಕನಿಗೆ ಐದು ನಾಮ, ಅದು ಐದು ನಾಮ ಯಾವಪ್ಪ ಅಂತ ಕೇಳಿದ್ರ ವಿನಾಯಕ, ವಿಘ್ನೇಶ್ವರ, ಗಜಾನನ, ಗಣಪತಿ, ಶಿವಕುಮಾರ ಅನ್ನತಕ್ಕಂತ ಐದು ನಾಮಗಳನ್ನು ಪಡ್ಕೊಂಡು ಅವನೇ ಮೂಲ ವಿನಾಯಕ, ಅವನೇ ಮೂಲ ಗಣಪತಿ, ಅವನನ್ನ ಪೂಜಾ ಮಾಡ್ಬೇಕು.
ಏನ್ ಹಾಡಿದ್ರಿ? ಯಾವ್ಯಾವ್ರಿ ಮಾಸ್ತರ? ಪಡಕೊಂಡು ಮಾಡ್ಬೇಕು.
ಅವನ ಪೂಜಾ ಮಾಡದಿದ್ರ ವಿಘ್ನ ಬಯಲಾಗುವುದಿಲ್ಲ ಅಂತಕ್ಕಂಥ ಮಾತನ್ನ ಇಟ್ಟು ಸರ್ಜೋಡಿ ಕಲಾವಂತರು ನಮಗಿಂತ ಮುಂಚಿತವಾಗಿ ಬಂದು ಅವರು ಸ್ತೋತ್ರ ಮಾಡಿದ್ರು.
ಹಾ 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 ಮಾಡ್ಯಾರ್ರಿಪ್ಪ,
ಅವರು ಸ್ತೋತ್ರ ಮಾಡಿದ್ರು.
ಮಾಡಿದಾರು.
ಇವತ್ತು ನಮ್ಮ ದೇವಿನ ಪೂಜಾ ಮಾಡಿದ್ರ ಬೇಡಿದವ್ರಿಗೆ ಬೇಕಾದ ಕೊಟ್ಟಾಳು, ಇವತ್ತು ದೇವಿನ ಪೂಜಾ ಮಾಡ್ಕೋರಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿ ಆ ನಂತರ ನಮಗೊಂದು ಸ್ಟೇಟ್ ಹೋಗ್ಯಾರ ಅವ್ರು.
ಹಾ ಹೇಳಿ ಏನಂತ ಸ್ಟೇಟ್ ಆರ್ರಿ?
ಏನು ಸ್ಟೇಟ್ ಅರ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ಗಣಪತಿನ ಪೂಜಾ ಮಾಡ್ಕೋರಿ ನೀವೆಲ್ಲ ಹೇಳಿರ್ಕರೆ, ಒಂದ ಜಾಗದೊಳಗ ಗಣಪತಿ ಗುಡಿ ಕಟ್ಟ್ಯಾರು, ಗಣಪತಿ ಗುಡಿ ಕಟ್ಟಿ ಅವ ಸಂತಾನ ಕೊಡ್ಲಾರ್ಕಾಯ ಗುಡಿ ಕೆಡವ್ಯಾರು, ಹೊರಗೆ ಹಾಕ್ಯಾರು ಅಂತಕ್ಕಂಥ ಮಾತು ಹೇಳಿದ್ರು.
ಹಾ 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 ಅವನು ಹೊರಗೆ ಹಾಕಿಬಿಟ್ಟಾರ, ಅವನು ಗುಡಿ ಕಟ್ಟಿಲ್ಲ, ಅವನು ಮಕ್ಕಳ ಕೊಟ್ಟಿಲ್ಲ, ಅವನು ಪೂಜೆ ಮಾಡಬೇಡ್ರಿ ನೀವು ಅಂತಾರ.
ಹಾ, ಅದ ಗುಡಿ ಕಟ್ಟಬೇಕಾದ್ರೆ ಒಂದು ಕಾರಣ ಐತಿ, ಗುಡಿ ಅದು ಕೆಡಬೇಕಾದ್ರೆ ಒಂದು ಕಾರಣ ಐತಿ.
ಹೌದು, ಮತ್ತೊಮ್ಮೆ ಜಗಳ ತರ ಗಣಪತಿ ತರದ್ ಬಿಡ್ತೀವಿ ನಾವ.
ಏನ್ ಕಾರಣ ಐತಿ ಅಂತ ಕೇಳಿದ್ರೆ ತಮ್ಮ, ಇವತ್ತ ಗಣಪತಿ ಗುಡಿ ಕಟ್ಟಬೇಕಾಗಿತ್ತಪ್ಪ ಅಂತಂದ್ರ ಅಲ್ಲಿ ಏನಾಗಿತ್ತು, ಹಿಂದಲ್ಲಿ ಹೋಗಿ ಪರಮಾತ್ಮ ಆ ಸ್ಥಾನಕ್ಕೆ ಹೋಗಾವಿದ್ದ.
ಹಾ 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 ಹೋಗಮಿದ್ದ.
ಪರಮಾತ್ಮ ಆ ಸ್ಥಾನಕ್ಕೆ ಹೋಗಾವಿದ್ದ. ಆ ಸ್ಥಾನಕ್ಕೆ ಹೋಗೋದಕ್ಕಾಗಿ ಅವ ಅಲ್ಲಿ ಏನ್ ಮಾಡಿದ, ಒಬ್ಬನ ಕಳಿಸಿದ.
ಹೌದ್ ಹೌದ್ರಿಪ್ಪ.
ಅವ ಅಲ್ಲಿ ಒಬ್ಬ ರಾಜ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರ ಅಲ್ಲಿ ಯಾರಿಗೂ ಬರಾಕ ಅಲಾವ್ ಕೊಡ್ತಿರ್ಕಿಲ್ಲ ಅವ.
ಹಾ ಹಾ
ಯಾರಿಗೂ ಅಲ್ಲಿ ಹೋಗಿ ಇರಾಕ ಅಲಾವ್ ಕೊಡ್ತಿರ್ಕಿಲ್ಲ. ಅಲಾವ್ ಕೊಡ್ಲಾಗಲ್ಲ ಆಗಲ್ಲ ಟೈಮ್ದೊಳಗ ಇಲ್ಲಿ ಪರಮಾತ್ಮ ಹೋಗಬೇಕಾಗಿತ್ತು.
ಹಾ ಹಾ ಭಗವಂತ ಅಲ್ಲಿ ಹೋಗ್ಬೇಕಾಗಿತ್ತು.
ಭಗವಂತಗನ ಬರ್ಬ್ಯಾಡಂತ ಹೇಳಕತ್ತಿದವ.
ಹಾ ಹಾ
ಆ ಭಗವಂತಗ ಬರ್ಬ್ಯಾಡತ್ತ ಹೇಳು ಆ ಏನದ ಇದ್ಲ ರಾಜನ, ಅವನ ಇವತ್ ಏನಾರು ಮಾಡಿ ಊರು ಬಿಡಿಸ್ಬೇಕು ಅದ ತಿಳ್ಕೊಂಡ.
ಹೌದ್ ಹೌದ್ರಿ. ಹಾ
ಅವನು ಊರು ಬಿಡಿಸ್ಬೇಕು, ಇವು ಹೋಗಿ ಇರ್ಬೇಕು.
ಹಾ ಹಾ ಲೆಕ್ಕ.
ಅವಾಗ ಅಲ್ಲಿ ಏನ್ ಮಾಡ್ರು, ಇವ್ರ ಗಂಡ ಹೆಂಡತಿ ಹೋಗಿ ಸಂತಾನ ಫಲ ಪಡ್ಕೊಳತಿ. ಪರಮಾತ್ಮ ಹೇಳುವಾಗ ಸಂತಾನ ಫಲ ಪಡ್ಕೊಳಕ್ ಹೋದ.
ಹೌದ್ ಹೌದ್ರಿಪ್ಪ.
ಈ ಸಂತಾನ ಫಲ ಪಡ್ಕೊಳಕ್ ಹೋದ ಗಣಪತಿಗೆ ಮೊದಲ ಆಜ್ಞೆ ಆಗಿತ್ತು.
ಹಾ
ಗಣಪತಿಗೆ ಮೊದಲ ಆಜ್ಞೆ ಆಗಿತ್ತು, ಅವ್ರು ಬಂದು ಸಂತಾನ ಬೇಡಿದ ಸಂತಾನ ಕೊಡಬೇಡ ಅಂತಕ್ಕಂಥದ್ದು ಆಜ್ಞೆ ಅವಾಗ ಆಗಿತ್ತ.
ಹೌದೌದು.
ಅನಾನ ಅಲ್ಲಿ ಸಂತಾನ ಕೊಟ್ಟಿಲ್ಲೋ ಉಳಿವೇಶಿ ಮಾಸ್ತರ.
ಹಾ ಹಾ
ಹಾ, ಅನಾನ ಅವಾಗ ಸಂತಾನ ಕೊಟ್ಟಿಲ್ಲ, ಫಲ ಕೊಟ್ಟಿಲ್ಲ. ಇದು ನಿನ್ನ ವಿಷಯ ಹೌದಲ್ಲ?
ಹೌದು. ಹಾ ಹಾ ಹೌದು.
ಅದಕ್ಕ ತಮ್ಮ ಇವತ್ತ ಗಣಪತಿನ ಅಲ್ಲಿ ಪೂಜಾ, ಇವತ್ತು ಗಣಪತಿನ ಪೂಜಾನ ಮಾಡ್ಕೋ ಬ್ಯಾಡದಾಗಿತ್ತಂದ್ರ ಇವತ್ತಿನ ದಿವಸ ಗಣಪತಿನ ವರ್ಷಕ್ಕೊಮ್ಮೆ ಯಾಕ ತರ್ತಾರಂಗಾರ?
ಹಾ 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 ಅವ್ರ ಲೆಕ್ಕದಾಗ ಒಟ್ಟ ಎಲ್ಲಾರು ಬಿಡ್ಬೇಕಂತ ಅವ್ರ ಲೆಕ್ಕತೆ.
ಗಣಪತಿನ ವರ್ಷಕ್ಕೊಮ್ಮೆ ಯಾಕ ತರ್ತಾರು? ಗಣಪತಿದ ಹಿಂದಾಗೈತಿ, ಮುಂದ್ ನಡ್ದೈತೆ.
ಹೆಂಗ ಹಿಂದ ಆಗೈತಿ, ಮುಂದ ನಡ್ದೈತಿ.
ಹಾ ಹಾ ನಡ್ದದ.
ಇವತ್ತು ನಾವು ಗಣಪತಿ ಸ್ತೋತ್ರ ಮಾಡ್ಬೇಕಾರ ಇದು ಕಾರಣ ಐತಿ.
ಹಾ ಹಾ
ಹಿಂದ ದೇವಾನು ದೇವತೆಗಳಿಗೆ ಕಷ್ಟ ಬಂದ ಟೈಮ್ದೊಳಗ ಗಣಪತಿ ಅಲ್ಲಿ ಪರಮಾತ್ಮನ ಕುರಿತು ತಪಸ್ಸು ಮಾಡಿದ್ರು. ಪರಮಾತ್ಮ ಪ್ರಕಟ ಆದ.
ಹೌದು.
ಪರಮಾತ್ಮ ಪ್ರಕಟ ಆದ ಕಾಲಕ್ಕ ದೇವಾನು ದೇವತೆಗಳು ಎಲ್ಲಾರು ಕೂಡಿಕೊಂಡು ಹೇಳಿದ್ರು, ಪರಮಾತ್ಮ ನಮಗಂತೂ ಕಷ್ಟ ಕಷ್ಟ ಚಾಲು ಆಗೈತಿ, ವಿಘ್ನ ಬೆನ್ನ ಹತ್ತೈತಿ, ಈ ವಿಘ್ನ ದೂರ ಮಾಡುವಂತ ಒಬ್ಬ ಮಗನ ಹುಟ್ಟಿಸುವಂತ ಕಾಲಕ್ಕ ಪರಮಾತ್ಮನ ಮುಖದಿಂದ, ಮಹಾದೇವನ ಮುಖದಿಂದ ಅಲ್ಲಿ ವಿನಾಯಕ ಹುಟ್ಟಿ ಬಂದ.
ಹಾ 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 ಹೌದ್. ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ.
ಅಲ್ಲಿ ವಿನಾಯಕ ಹುಟ್ಟಿ ಬಂದ. ವಿನಾಯಕ ಹುಟ್ಟಿದ ಕಾಲಕ್ಕ ಪರಮಾತ್ಮ ನೋಡಿದ.
ಹೌದು
ಅವಾಗ ಅಲ್ಲಿ ವಿನಾಯಕನ ಹುಟ್ಟಿದ ಕಾಲಕ್ಕ ಎಲ್ಲಾರು ಕೂಡಿ ಪೂಜೆ ಮಾಡಿದ್ರು. ಪೂಜೆ ಮಾಡಿದ ಕಾಲಕ್ಕ ಅವ್ರು ಬಂದಿರತಕ್ಕಂಥ ಕಷ್ಟ ಕಾರ್ಪಣ್ಯಗಳೆಲ್ಲ ಬಯಲಾದವು.
ಹೌದ್. ಬಯಲಾಗಿ ಹೋಗ್ಯಾವ.
ಬಯಲಾದ ಟೈಮ್ದೊಳಗ ಅಲ್ಲಿ ಪರಮಾತ್ಮ ನೋಡ್ಕೋತ ಕೂತಿದ್ದ.
ಹಾ
ಅವಾಗಿದ್ದ ಆಶೀರ್ವಾದ ಮಾಡಿದ.
ಹೌದ್ ಹೌದ್ರಿ.
ಏನ್ ಆಶೀರ್ವಾದ ಮಾಡಿದಪ್ಪ ಅಂತ ಕೇಳಿದ್ರೆ, ಪ್ರತಿ ಒಂದು ಕಾರ್ಯಕ್ಕೆ ನಿನ್ನ ಮೊದಲು ಪೂಜೆ ಆಗಬೇಕ.
ಆಗಬೇಕು.
ಯಾವುದೋ ಒಂದು ಕಾರ್ಯ ಮಾಡಿದ್ರು, ಒಂದು ಡೊಳ್ಳಿನ ಹಾಡಾಗಲಿ, ಒಂದು ಶಾವರಿಕೆ ಆಗಲಿ, ಒಂದು ಭಜನ ಆಗಲಿ, ಒಂದು ನಾಟಕ ಆಗಲಿ, ಒಂದು ಕೀರ್ತನ ಆಗಲಿ, ಯಾವುದೋ ಒಂದು ಕಾರ್ಯ ಮಾಡಿದ್ರು ಕೂಡ ಮೊದಲು ನಿನ್ನ ಪೂಜೆ ಆಗಬೇಕು.
ಹಾ
ಉಳ್ಕಾದ ಕಾರ್ಯಗಳೆಲ್ಲ
ಹಾ
ಸರಳವಾಗಿ ಸಾಂಗತಾವು ಅಂತಕ್ಕಂಥ ಮಾತ ಪರಮಾತ್ಮ ಹೇಳಿದ ಮಾತ.
ಹೌದು. ಹಾ ಹಾ
ಅವಾಗ ಹೇಳಾನು ಅಲ್ಲಿ ಆಗೈತಿ. ಹಿಂದ್ ಪೂಜಾ ಮಾಡ್ಕೊಂಡಾರು. ಆ ಪೂಜಾ ಮಾಡ್ಕೊಂಡಿದ್ದ ಕಾರಣಕ್ಕಾಗಿ ಇನ್ನೂ ಅದು ಕಲಿಯುಗದಾಗ ಉಳ್ದೈತಿ.
ಹೌದ್ ಹೌದ್ರಿಪ್ಪ.
ಹಿಂದಾಗೈತಿ, ಮುಂದ್ ನಡ್ದೈತಿ, ನಾವು ಮಾತ್ರ ಹಿಂಗ ಮಾಡಿವು.
ಹಾ ಹಾ ನಡ್ದತಿ.
ಹೌದಲ್ಲ?
ಹಾ
ಇವತ್ತು ನೀವು ಬಂದು ದೇವಿ ಸ್ತೋತ್ರ ಮಾಡಿರಿ,
ಮಾಡ್ಯಾರ ಮಾಡ್ಯಾರ್ರಿಪ್ಪ ದೇವಿ ಸ್ತೋತ್ರ.
ದೇವಿ ಸ್ತೋತ್ರ ಮಾಡಿರಿ.
ಹಾ
ಇವತ್ತು ದೇವಿ ಸ್ತೋತ್ರ ಮಾಡ್ಬೇಕಾರ ಹಿಂದ ಆಗೈತಿ, ಮುಂದ್ ನಡ್ದೈತಿ ಅಂತ ಮಾಡಕತ್ತಿರು.
ಹಾ ಹಾ
ಏನ ನಿಮಗ ಬೇಕಾಗಿ ಮಾಡ್ಕೊಳಕತ್ತಿರು?
ಹೌದ್ ಹೌದ.
ಏನು ತಿಳಿದು ದೇವಿ ಸ್ತೋತ್ರ ಮಾಡಿರಿ?
ಹಾ
ದೇವಿ ಸ್ತೋತ್ರ ಮಾಡ್ಬೇಕಾರ ಏನು ತಿಳ್ಕೊಂಡು ದೇವಿ ಸ್ತೋತ್ರ ಮಾಡಿರಿ?
ಹೌದ್ ಹೌದ.
ಅದು ಮುಂದಿನ ಸಂದಿಗೆ ಮಾಸ್ತರ್ ವಿಚಾರ ಮಾಡಿ ಹೇಳ್ತಾನ ಅಂತಕ್ಕಂಥ ಮಾತನ್ನಿಟ್ಟು, ಎಷ್ಟೋ ಅಲ್ಲಿ ದೊಡ್ಡ ಕಲಾವಂತರು ಅದಾರು, ದೊಡ್ಡ ಮ್ಯಾಳಿನವ್ರು ಅದಾರು, ದೊಡ್ಡ ಗಡಿಗಳ ಒಳಗೆ ಓಡಾಡಿದವರು ಅದಾರು.
ಹಾ ಅದಾರ್ರಿಪ್ಪ. ಹಾ ಹಾ ಹೌದ್ ಹೌದ.
ಹೌದಲ್ಲ?
ಹಾ ಹಾ
ಅದಕ್ಕ ಬಡ್ಡಿಂದ ಬಂದಿರ್ತಕ್ಕಂಥ ಮ್ಯಾಳ ಈ ಸದ್ಯ ದೊಡ್ಡ ಮ್ಯಾಳ ಯಾವ್ದಪ್ಪ ಅಂತ ಕೇಳಿದ್ರೆ ಉಳ್ವೇಶ್ ಮಾಸ್ತರ್ ಮ್ಯಾಳ.
ಹಾ ಹೌದು, ಗುಡುಮಕೇರಿ ಮೇಳ
ಉಳ್ವೇಶ್ ಮಾಸ್ತರ್ ಮ್ಯಾಳ ಹೆಂಗ್ ದೊಡ್ಡಪ್ಪ ಅಂತ ಕೇಳಿದ್ರೆ ಎಷ್ಟೋ ಈಗಿಲ್ಲ ಅಂದ್ರು ಒಂದ 7-8 10 ವರ್ಷ ಆಯ್ತು.
ಅಷ್ಟಾಗಿರ್ಬೇಕ್ರಲ್ಲ.
7-8 10 ವರ್ಷ ಆಯ್ತು ಉಳೇಶ್ ಮಾಸ್ತರ್ ಮ್ಯಾಳ ಹಾಡಾಕತ್ತಿ.
ಹಾ ಹಾ
ಈಗ ನಮ್ಮ ಮ್ಯಾಳ ಚಾಲೂ ಆಗೈತಿ. ಭಾಳ ಅಂದ್ರೆ ಒಂದ್ 2-3 ಟೇಜ್ ಆಗಿರ್ಬೇಕು.
ಅಷ್ಟ ಅಷ್ಟ.
ಹಾ, ಅದಕ್ಕೆ ನಮಗ ದೊಡ್ಡ ಮ್ಯಾಳ ಅನ್ನಕ್ ಹೋಗ್ಬೇಡ್ರಿ ನೀವು.
ಹೌದು. ಹಾ
ಈಗ 2-3 ಟೇಜ್ ಹಾಡಾಕತ್ತಿದಿರ್ತ ಹಾಡಾಕತ್ತಿರ್ತ ಹಾಡುವಂತ ಮ್ಯಾಳ ನಿಮ್ಮದ 7-8 ವರ್ಷದಿಂದ ಬಂದಿರತಕ್ಕಂತ ಮ್ಯಾಳ ಐತಿ.
ಹಾ ಹಾ ಹೌದ್ ಹೌದು.
ಎಷ್ಟೋ ಅಲ್ಲಿ ದೊಡ್ಡ ಮ್ಯಾಳ ಐತಿ. ಈ ಸಣ್ಣ ಮ್ಯಾಳ ಜಕ್ಕೊಂಡ್ ಕರ್ಕೊಂಡ್ ಹಾಡ್ತಾರ ಭರವಸೆ ಇಟ್ಟುಕೊಂಡು ಅದಕ್ಕೆ ನಮ್ಮ ಕಮಿಟಿ ಗುರುಗಳಾಗಿರ್ತಕ್ಕಂಥವ್ರು ಹೇಳ್ಯಾರು, ಇವತ್ತು ಪಾಳಕ್ ಪಾಳಕ್ ಘರ್ಷಣೆ ಮಾಡ್ರಿ, 6-6 ಸವಾಲು ಮಾಡ್ರಿ ಅಂತಕ್ಕಂಥ ಮಾತು ಹೇಳ್ಯಾರು.
ಹಾ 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 ಏನ ಹಾ ಹೇಳ್ಯಾರಿ.
ಇವತ್ತು 6 ಸವಾಲ್ ನಮ್ಮ ರೆಡಿ ಇದಾವ ಗುರುಗಳ.
ಹೌದು.
ನೀವು ಈಗ ಅವರು ರೆಡಿ ಇದ್ರೆ ನಮ್ಮನ್ನು ಸವಾಲ್ ತಗೋಬಹುದು.
ಆಗಲಿ ಆಗಲ್ರಿ.
18 ಪುರಾಣದ ಸಾಹಿತ್ಯ, 18 ಪುರಾಣ ಓದಿಕೊಂಡು ಮನನ ಮಾಡಿರ್ತಕ್ಕಂಥ ಸಾಹಿತ್ಯ ಸರ್ದಾರ ಅನಿಸಿಕೊಂಡಿರ್ತಕ್ಕಂಥ ನಾಗನೂರು ಗ್ರಾಮದ ಮಲ್ಲು ಸರ್ ಏನೋ ನಮ್ಮ ನಿಪನಾಳ ಗ್ರಾಮದವರಿಗೆ, ಚಿಕ್ಕ ಕಲಾವಂತರಿಗೆ ಕಲೆಗೆ ಬೆಲೆ ಕೊಟ್ಟು 51 ರೂಪಾಯಿ ಕಲಾಕಾಣಿಕೆಯಾಗಿ ನೀಡಿದ್ದಾನೆ. ಆ ಭಗವಂತ ಬೀರಸಿದ್ದೇಶ್ವರ ಹನುಮಂತ ಅವರಿಗೆ ಎಷ್ಟು ಐಶ್ವರ್ಯ ಕೊಟ್ಟು ಇನ್ನೂ ಅಷ್ಟು ಆಯುಷ್ಯ ಕೊಟ್ಟು ಅವ್ರ ವಿದ್ಯೆಯಲ್ಲಿ ಮುಂದಾಗಲೆಂದು ಆ ಭಗವಂತನಲ್ಲಿ ಮತ್ತು ಆ ನಮ್ಮ ಗುರುಗಳಲ್ಲಿ ನಮ್ಮ ಮೇಳಿನ ತರಪಿ ಬೇಡಿಕಿರುವುದು.